Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಬೆಂಗಳೂರಿನ ಬಿಗ್ಗೆಸ್ಟ್ food festival ಆಗಿರೋಂತಹ ತಿಂಡಿಪೋತರ ಹಬ್ಬ ಹೇಗಿತ್ತು, ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದು ಈ ವಿಡಿಯೋ ಆಗಿರುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹೇಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ, ಯಾಕಂದರೆ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಅಷ್ಟು ಜನದಲ್ಲಿ ನಮಗೆ ಸ್ಟೇಜ್ ಆಪರ್ಚುನಿಟಿ ಸಿಕ್ತು, ಸೊ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿಬಿಟ್ಟು ನಾವು ಸ್ಟೇಜಿಗೆ ಹೋದ್ವಿ. ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದು ವಿಡಿಯೋ ಕೊನೆಯಲ್ಲಿದೆ, ಸೊ ಕೊನೆಯವರೆಗೂ ನೋಡಿ. ಹಾಗೆ ನಿಮ್ಗೆ ಹೇಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನಿಜವಾಗ್ಲೂ ಹೋಗಿದ್ದಂತೂ ತುಂಬಾ ಖುಷಿ ಆಯಿತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಹೋಗ್ಬೇಕಾದ್ರೆ ಏನೇನಾಯಿತು ಅಂತ ನನಗೆ ಹೇಳ್ತೀನಿ. ಯಾಕೆ ಕಾರ್ ತೋರಿಸ್ತಾ ಇದ್ದೀನಿ ಗೊತ್ತಾ? ರೆಡಿ ಮಾಡ್ತಾ ಇರೋದು. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬೈಕಲ್ಲಿ ಹೋಗೋಣ ಅಂತ ಹೊರಟ್ವಿ, ಬಟ್ ಮಳೆ ಬಂತು ಅಂತ ರಿಟರ್ನ್ ಬಂದು ಕಾರಲ್ಲಿ ಹೋಗೋಣ ಅಂತ ಹೊರಟ್ರೆ ಕಾರ್ ಪಂಚರ್ ಆಗಿತ್ತು. ಸೊ ಮತ್ತೆ ಬೈಕಲ್ಲೇ ಹೊರಟ್ವಿ. ಆನ್ the way exhibition ಕಾಣ್ತು, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ರೆ ಬಟ್ ಇಲ್ಲಿ ಲೇಟ್ ಆಗಿತ್ತು ಅಂತ ಹೇಳಿ ಮತ್ತೆ ಹೊರಟ್ವಿ.
ಸೊ ಫೈನಲಿ ರೀಚ್ ಆದ್ವಿ. ತುಂಬಾನೇ ರಶ್ ಇದೆ. ಟಿಕೆಟ್ ಕೌಂಟರ್ ಅಲ್ಲಿದೆ, ಹೋಗೋಣ. ಒಳಗಡೆ ತುಂಬಾ ರಶ್ ಇರುತ್ತೆ, ಹೇಗಿದೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ.
ನಾವು ಲಾಸ್ಟ್ ಡೇ ಹೋಗಿದ್ರಿಂದ ಫುಲ್ ರಶ್ ಇತ್ತು. ಅಂದರೆ ಫ್ರೈಡೇ, ಸ್ಯಾಟರ್ಡೆ, ಸಂಡೇ 3 ದಿನ ಇತ್ತು. ಸಂಡೇ ಬೇರೆ ಆಗಿತ್ತಲ್ಲ, ಫುಲ್ ರಶ್ ಇತ್ತು. ಇದು ಟಿಕೆಟ್ ಕೌಂಟರ್. ಆ್ಯಂಡ್ ಟಿಕೆಟು ನಾವೇ ಸೆಲ್ಫಾಗೆ ತೊಗೋಬೋದಾಗಿತ್ತು. ನಾವು ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಹಾಗೇ ಇದು ಮಾಡ್ಕೋಬೋದು. ಒಳಗಡೆ ಫುಡ್ ಕೂಡ ಸೇಮ್ ಇದೆ, ಪ್ಯಾಟ್ರನಲ್ಲಿ ಕೂಡ ಇದೆ. ಇದೆಲ್ಲ ಕಾರ್ತಿಕ ದೀಪೋತ್ಸವ, ಎಲ್ಲ ದೀಪ ಹಚ್ತಾ ಇದ್ದಾರೆ ನೋಡಿ ಅಲ್ಲೆಲ್ಲ. ಆ್ಯಂಡ್ ಇದು ಬಂದುಬಿಟ್ಟು ಎಂಟ್ರೆನ್ಸ್. ಆ್ಯಂಡ್ ಎಂಟ್ರಿಯಲ್ಲಿ ಸಿರಿಗನ್ನಡಂ ಗೆಲ್ಗೆ ಆ್ಯಂಡ್ ಆ್ಯಕ್ಟರ್ಸ್ ಫೋಟೋಸ್ ಎಲ್ಲ ಇತ್ತು. ಇದು ಬಂದುಬಿಟ್ಟು ಫ್ರೀಡಮ್ ಅವ್ರದ್ದು. ಆ್ಯಂಡ್ ಇದು ಬಂದುಬಿಟ್ಟು ಡೆಲ್ಲಿ ಮಸಾಲ ಪಾಪಡ್ ಹಾಗೂ ಶಿಮ್ಲಾ ಬಜ್ಜಿ. ಆ್ಯಂಡ್ ಇದು ಬಂದುಬಿಟ್ಟು ಕಡಕ್ ಅಯ್ಯಂಗಾರ್ ಅವ್ರದ್ದು, ಅಲ್ಲಿ ಪ್ರಥಮ್ ಇದ್ದರು. ಆ್ಯಂಡ್ ಇದು ಬಂದುಬಿಟ್ಟು ಸ್ಮೋಕಿ ಮಾಕ್ಟೈಲ್. ಇನ್ನು 6-7 ಟೈಪ್ಸ್ ಇದ್ವು. ನನಗೆ ಜೀರಾ ಇಷ್ಟ ಅಂತ ಹೇಳ್ಬಿಟ್ಟು ಜೀರಾದ ಆರ್ಡ್ರ್ ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು ಮಾತ್ರ. ಅಲ್ಲಿ ಮೇಲೆ ತೋರಿಸ್ತಾ ಇದೆ ನೋಡಿ ಇನ್ನೂ ಯಾವ್ಯಾವ ಥರ ಇದೆ ಅಂತ ಹೇಳಿ. ಆ್ಯಂಡ್ ಇದು ಬಂದುಬಿಟ್ಟು ಫ್ರೆಶ್ ಲೈಮ್ ಸೋಡಾ, ಚೆನ್ನಾಗಿತ್ತು. Saviruchi different types of ice gola. And ಇದು ಬಂದುಬಿಟ್ಟು ಚಾಟ್ ವಾಲ. ಇಲ್ಲಿ ನಾವು ಬ್ಲೂ ಕಲರ್ ರೆಗ್ಯುಲರ್ ಹಾಗೂ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ನೋಡಿ ಮಾಡ್ತಾ ಇದ್ದವ್ರವರು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ಫ್ರೆಂಚ್ ಫ್ರೈಸ್ ಕೂಡ ತುಂಬ ಚೆನ್ನಾಗಿತ್ತು. ನಾವು ಹೇಗೆ ಹೇಳಿದ್ವು ಹಾಗೆ ಮಾಡಿಕೊಟ್ರು, ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಇದು ಸ್ಪರ್ಶ್ ಅವ್ರದ್ದು ಆಫರ್ ಇತ್ತು. ಇದು ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ. ಆ್ಯಂಡ್ ಸ್ವಲ್ಪ ರಿಪೀಟೆಡ್ ಸ್ಟಾಲ್ಸ್ ಇದ್ವು. ಆ್ಯಂಡ್ ಇಲ್ಲಿ ನಾವು ಡೆಲ್ಲಿ ಬಾಲ್ದು ಅಂತ ಆರ್ಡ್ರ್ ಮಾಡಿದ್ವಿ, ಬಟ್ ನಿಜವಾಗ್ಲೂ ಹೇಳ್ತೀನಿ ಟೇಸ್ಟ್ ಚೆನ್ನಾಗಿರಲಿಲ್ಲ. ಆ್ಯಂಡ್ ಇದು ನನ್ನ favourite part, ice cream. And ಇದು ಹೋಳಿಗೆ ಮನೆ. ಹೋಳಿಗೆ ಮನೇಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಟಿಂದು ಕಾಯಿ ಹೋಳಿಗೆ ಆ ಥರ ಎಲ್ಲ ಚೆನ್ನಾಗಿತ್ತು, ಟೇಸ್ಟ್ ಮಾಡೋಕ್ಕಾಗಲಿಲ್ಲ.
ಯಾಕಂದರೆ ತುಂಬ ತಿಂದ್ಬಿಟ್ಟಿದ್ವಿ ಆಗಲೇ. ಇದು ದಾವಣಗೆರೆ ಸ್ಪೆಷಲ್ ಚಾಟ್ಸ್ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಮೋಮೋ ನೆಸ್ಟ್, ಇದರಲ್ಲಿ ವೆಜ್ಜಿ ಫ್ರೈಡ್ ಕ್ರಿಸ್ಪಿ ತೊಗೊಂಡಿದ್ವಿ. ಆ್ಯಂಡ್ ಇದು ಬಂದುಬಿಟ್ಟು ಪಡ್ಡು, ಚೆನ್ನಾಗಿತ್ತು ಪಡ್ಡು. ವೆಜ್ ಕಬಾಬ್ ಇದು ನಾವು ಟೇಸ್ಟ್ ಮಾಡಲಿಲ್ಲ, ಬಟ್ ತುಂಬಾ ರಶ್ ಇತ್ತಲ್ವ, ಅದಕ್ಕೇ ತುಂಬಾ ಚೆನ್ನಾಗಿತ್ತು ಮಾತ್ರ ಇಲ್ಲಿ. ಬಟ್ ಏನಂದರೆ ಒಂದು ರಿಪೀಟೆಡ್ ಸ್ಟಾಲ್ಸ್ ಇತ್ತು ಅಷ್ಟೇ, ಅದೇ ಪ್ರಾಬ್ಲಮ್ ಆಗಿದ್ದು. ಆ್ಯಂಡ್ ತುಂಬ ರಶ್ ಇತ್ತು. ಫುಡ್ಡಿ ಹಬ್ ಮಾಡ್ತಾ ಇದ್ದಾರೆ, ಪ್ರಿಪೇರ್ ಮಾಡ್ತಾಯಿದ್ರು. ಇದು ಹೊತ್ತು ಶಾವಿಗೆ, ಮನೆಯಲ್ಲೇ ಮಾಡಿರೋಂಥ ಹೊತ್ತು ಶಾವಿಗೆ, ಮೋಮೋ ಟ್ವಿಸ್ಟ್. ಹಾಗೆಯೇ ಇಲ್ಲಿ ಹೇಳಿದ್ನಲ್ಲ ನಾನು ಫಸ್ಟಿಗೆ, ನಾವೇ ಫುಡ್ ಸೆಲೆಕ್ಟ್ ಮಾಡ್ಕೊಂಡು ನಾವೆಲ್ಲ ಇದರಲ್ಲೇ ಆರ್ಡ್ರ್ ಮಾಡಿಕೊಂಡು ಅಲ್ಲಿ ಹೋಗಿ ಕೊಟ್ಟಿದ್ದೆ. ಯಾಕಂದರೆ ಅಲ್ಲಿ ರಶ್ ಇತ್ತು, ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ, ಇದು ಆಯಿಲ್ ತೆಗಿಯೋ ಮಷೀನು ಆ್ಯಂಡ್ ಸ್ಟೇಜ್. ಆಗಲೇ ಹೇಳಿದ್ನಲ್ವ, ಅಲ್ಲೇ ಪ್ರಥಮ್ ಅವ್ರು ಬಂದಿದ್ದರು ಅಂತ ಹೇಳ್ಬಿಟ್ಟು ಅಜ್ಜಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅವ್ರ ಜೊತೆ. ಆ್ಯಂಡ್ ಇದು ಬಂದುಬಿಟ್ಟು ಐಸ್ ಕ್ರೀಮ್. ಇದರಲ್ಲಿ ನಾನು ತಿರಾಮಸು ಅನ್ನೋದನ್ನು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲಿಲ್ಲ. ನಮ್ಮ ಮನೆ ಹೋಳಿಗೆ ಇದು ನಾವು ಟೇಸ್ಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನೋಡಿ ಎಷ್ಟು ಜನ, ಸಖತ್ ಕ್ರೌಡ್ ಅಂದರೆ ಸಖತ್ ಕ್ರೌಡ್ ಇತ್ತು, ತುಂಬ ಅಂದರೆ ತುಂಬ ಜನ. ಆ್ಯಂಡ್ ಇದು ಬಂದ್ಬಿಟ್ಟು ಗೀ ಮಸಾಲೆ ದೋಸೆ, ಟೇಸ್ಟ್ ಮಾಡೋಕ್ಕಾಗಲಿಲ್ಲ. ಮುಳಬಾಗಿಲು ದೋಸೆ, ಟೇಸ್ಟಿ ಬಾಕ್ಸ್. ಆ್ಯಂಡ್ ಇದು ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂತಹ ಟೀ, ಎಷ್ಟು ವೆರೈಟಿ ಆಗಿರೋಂಥ tea. And DS kitchen, Jayanna chaats, different variety of chaats. ಇಲ್ಲಿ ನೋಡಿ 24 ಕ್ಯಾರೆಟ್ ಐಸ್ ಕ್ರೀಮ್ ಅಂತೆ. ಆ್ಯಂಡ್ ಇಂಡಿಯನ್ ಸ್ವೀಟ್ ಹೌಸ್, ಇಲ್ಲಿ ಜಿಲೇಬಿ ತೊಗೊಂಡಿದ್ದು, ತುಪ್ಪದಿಂದ ಮಾಡಿದಂತಹ ಜಿಲೇಬಿ ಕರೀತಾರೆ, ತುಪ್ಪದಲ್ಲೇ ಕರೀತಾರೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇಲ್ಲಿ ನೋಡಿ ಮಾಡ್ತಾ ಇದ್ದಾರೆ, ನಾವು ಹೋದಾಗ ಮಾಡ್ತಾಯಿದ್ರು. ಅದು ಕರೀತಾ ಇರೋದು ತುಪ್ಪದಲ್ಲಿ ಕರೀತಾ ಇದ್ದಾರೆ ಅವರು. ತುಪ್ಪದಲ್ಲಿ ಕರೆದಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಹೆಮ್ಮಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದಾರಲ್ಲ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಆ್ಯಂಡ್ ಇನ್ನೊಂದು ಏನು ಅಡ್ವಾಂಟೇಜ್ ಗೊತ್ತಾ, ಮೀನ್ಸ್ ಇಲ್ಲಿ ನಾನ್ ವೆಜ್ ಇಲ್ಲ, ಓನ್ಲಿ ವೆಜ್. ಎಲ್ಲಿ ನೋಡಿದ್ರೂ ಪ್ರತಿಯೊಂದು ಸ್ಟಾಲು ಯಾವುದೇ ಆಗಲಿ ಬರೀ ವೆಜ್ ಐಟಮ್ಸ್ ಅಷ್ಟೇ ಇತ್ತು. ಬಟ್ ಒಂದೇ ಮಿಸ್ಟೇಕ್ ಏನು ಅಂದರೆ ರಿಪೀಟೆಡ್ ಸ್ಟಾಲ್ ಸ್ವಲ್ಪ ಜಾಸ್ತಿ ಇದ್ವು. ಅಂದರೆ ದೋಸೆ, ಅದು ಐಸ್ ಕ್ರೀಮ್ಸು ಅವು ಎಲ್ಲ ಸ್ವಲ್ಪ ರಿಪೀಟೆಡ್ ಇದ್ವು, ಮೊಮೋಸು ಆ ಥರ. ಬಟ್ ಡಿಫ್ರೆಂಟ್ ಫ್ಲೇವರ್ ಟೇಸ್ಟ್ ಮಾಡೋರ್ಗಂತೂ ಏನು ಮೋಸ ಇಲ್ಲ, ಚೆನ್ನಾಗಿತ್ತು, ಓಕೆ ಥರ ಇತ್ತು. ನಂಗೆ ತುಂಬಾ ಇಷ್ಟ ಆಯಿತು.
ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಸಿಹಿ ಕಹಿ ಚಂದ್ರು ಸರ್ ಅವ್ರದ್ದು ಬೊಂಬಾಟ್ ಭೋಜನ ಅವ್ರದ್ದಿದು. ಆ್ಯಂಡ್ ಇದು ಬಂದ್ಬಿಟ್ಟು ಅಜ್ಜಿಯ ಅರಮನೆ. ಆ್ಯಂಡ್ ಇಲ್ಲಿ ಲಾಸ್ಟ್ ಎಂಡಿಂಗಲ್ಲಿ ಸ್ಟಾಲ್ಸ್ ಎಲ್ಲ ಇದ್ವು. ಆ್ಯಂಡ್ ಇದು ನೋಡಿ, ಮಣ್ಣಿನಿಂದ ಮಾಡಿರುವಂತಹ ವೆಜಿಟೇಬಲ್ಸ್ ಎಲ್ಲ ಥರ. ಆ್ಯಂಡ್ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ನೆಕ್ಸ್ಟ್ ಬರೋದು ನನ್ನ ಡ್ಯಾನ್ಸ್ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ನನಗೆ ಭಯ ಪಡಿಸ್. Okay okay.
So ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ಡ್ಯಾನ್ಸ್ ಮಾಡಿದ್ವಿ, ಹೇಗೆ ಎಂಜಾಯ್ ಮಾಡಿದ್ವಿ, ಹಾಗೆಯೇ ಫುಡ್ ಯಾವ್ಯಾವ ಥರ ಇದ್ವು, ಎಷ್ಟು ಸ್ಟಾಲ್ಸ್ ಇದ್ವು, ಹಾಗೆಯೇ ಹೇಗೆ ಮಾಡಿದ್ರು ಅನ್ನೋದು ಆಲ್ಮೋಸ್ಟ್ ನನಗೆ ಎಷ್ಟು ಆಗುತ್ತೋ ಅಷ್ಟು ನಾನು ಕವರ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಮಾಡಲಿಕ್ಕೆ ನಿಯರ್ ಹೋಗಲಿಕ್ಕೆ ತುಂಬಾ ರಶ್ ಇತ್ತು. ಸೊ ತುಂಬ ಹತ್ತಿರ ಹೋಗಿ ಮಾಡೋಕ್ಕಾಗಲಿಲ್ಲ. ಎಷ್ಟು ಸಾಧ್ಯ ಆಯಿತು ಅಷ್ಟು ನಾನು ಮಾಡಿದ್ದೀನಿ. ಆ್ಯಂಡ್ ಫೈನಲಿ ನನ್ನ ಬೇಬಿ ಆಸೆ ಪಟ್ಲು ಅಂತ ಹೇಳಿಬಿಟ್ಟು ಟ್ರೈನಲ್ಲಿ ಹೋದ್ವಿ. ಟ್ರೈನಲ್ಲಿ ಹೋಗಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಯಿತು, ಅವಳು ತುಂಬ ಖುಷಿ ಪಟ್ಲು. ಹಾಗೆಯೇ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಏನೋ ಪಟ್ಲು. ಆ್ಯಂಡ್ ಎಷ್ಟು ಖುಷಿ ಆಯಿತು ಅಂದರೆ, ನನ್ನ ತುಂಬ ವರ್ಷ ಆದಮೇಲೆ ಹೋಗಿದ್ದಕ್ಕೆ ನಂಗೆ ಅವಾಗ ಹೋಗಿದ್ದೆಲ್ಲ ನೆನಪಾಯಿತು. ಅಂದರೆ ನಾನು ಚಿಕ್ಕವಳಿದ್ದಾಗ ಹೋಗಿದ್ನಲ್ಲ, ಅದೆಲ್ಲ ನೆನಪಾಯಿತು. ಎಕ್ಸಿಬಿಷನ್ಸು ಆ ಥರ ಎಲ್ಲ ಬರ್ತಾಯಿತ್ತಲ್ವ.
5 to 6 years ಆಗಿತ್ತು ನನ್ನ ಎಕ್ಸಿಬಿಷನ್ಸು ಅಥವಾ ಈ ಥರ ಗೇಮ್ಸ್ ಎಲ್ಲ ಆಡಿಬಿಟ್ಟು. ತುಂಬಾ ಖುಷಿ ಆಯಿತು ಹೋಗಿದ್ದು. ಹಾಗೆಯೇ ಫುಡ್ ಟೇಸ್ಟು, ಆಮೇಲೆ ಎಲ್ಲ ಒಟ್ಟು ಅವತ್ತಿನ ದಿನ ಎಂಜಾಯ್ ಮಾಡಿದ್ದೆಲ್ಲ ತುಂಬಾ ಖುಷಿ ಆಯಿತು. ಮತ್ತು ಮತ್ತು ಅವಾಗ ಹೇಳಿದ್ನಲ್ವ ರಿಪೀಟೆಡ್ ಸ್ಟಾಲ್ಸ್ ಅಂತ, ಅದು ಹಾಗೆ ತುಂಬ ಕ್ರೌಡ್ ಇದ್ದಿದ್ದರಿಂದ ಫುಡ್ ಎಂಜಾಯ್ ಮಾಡ್ಕೊಂಡು ತಿನ್ನೋಕ್ಕಾಗಲಿಲ್ಲ. ಅದೆರಡೇ ಉಳಿದ್ಬಿಟ್ಟು ಎಲ್ಲನೂ ತುಂಬಾ ಖುಷಿ ಆಯಿತು, ಹಾಗೆ ಇಷ್ಟ ಆಯಿತು. ನನ್ನ ಈ volg ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗೋಣ. ಈ ವಿಡಿಯೋ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ನನಗೆ ಸದಾಕಾಲ ಸಪೋರ್ಟ್ ಮಾಡ್ತಾ ಇರಿ. Thank you so much.